ಮೊನ್ನೆ ಆ, ನಾನೇ ನೋಡ್ಕೋತ ಕೂತಿದ್ದೆ, ಯಾರೋ ನಾನು ಅದನ್ನ ನೋಡ್ತಿರ್ಲಿಲ್ಲ, ಯಾರೋ ಬಂದು ಹೇಳಿದ್ರು, ಏನ್ರಿ ನೀವು ಡಿ ಕೆ ಶಿವಕುಮಾರ್ ಲೀಸ್ಟ್ನಲ್ಲಿ ಇದೆ ಅಂತ ನಿಮ್ಮ ಹೆಸರು ಅಂತ. ನಾನು ಡಿ ಕೆ ಶಿವಕುಮಾರ್ ಲೀಸ್ಟ್ನಲ್ಲಿ ಇದ್ದೀನಿ, ಸಿದ್ದರಾಮಯ್ಯನ ಲೀಸ್ಟ್ನಾಗೂ ಇದ್ದೀನಿ, ಖರ್ಗೆ ಅವ್ರ ಲೀಸ್ಟ್ನಾಗೂ ಇದ್ದೀನಿ, ಒಟ್ಟಾರೆ ನಾನು ಹೈಕಮಾಂಡ್ ಲೀಸ್ಟ್. ನಾನು ಕಾಂಗ್ರೆಸ್ಸಿನ ಕಟ್ಟ ಕಾರ್ಯಕರ್ತ, ನಾನು ಕಾಂಗ್ರೆಸ್ಸಿನ ಅಭಿಮಾನಿ. ನಾನು ಆ, ಪ್ರಶ್ನೆ ಬರೋದಿಲ್ಲ ಯಾರ ಲಿಸ್ಟ್ನಲ್ಲಿ ಇದ್ದೀನಿ ಅಂತ. ಯಾರ ಬರೆದು ನಾವು ಅನೌನ್ಸ್ಮೆಂಟ್ ಮಾಡಿ ನಾವೇನು ಮಾಡೋಕ್ಕಾಗ್ತದೆ, ನಾವೇನು ಮಾಡೋಕ್ಕಾಗುತ್ತೆ? ಅದಕ್ಕೆ ಇವತ್ತು ಈ ನೋಡ್ರಿ, ಆ, ಹೆಂಗಿರುತ್ತೆ ರಾಜಕಾರಣ ನೀವೆಲ್ಲ ನೋಡ್ತೀರಿ. ಇವತ್ತು ಹೈಕಮಾಂಡ್ ಅವ್ರು ಹೇಳ್ಯಾರ ಕೂಡ ಇಬ್ರು ಕೂಡ ಊಟ ಮಾಡಿದ್ರು, ಹೌದಿಲ್ಲ? ಇಬ್ರು ಕೂಡ ಊಟ ಮಾಡಿದ್ರು, ಇಬ್ರು ಕೂಡ ಅವತ್ತಿನ ಊಟ ಮಾಡಿದ್ರು. ನಮ್ಮಿಬ್ಬರ ಮಧ್ಯೆ ಸಾಮರಸ್ಯ ಇದೆ, ನಾವ್ ಯಾವ್ದು ಜಗಳಾಡೋ ಪ್ರಶ್ನೆ ಇಲ್ಲ. ಹೈಕಮಾಂಡ್ ಹೆಂಗೆ ಹೇಳುತ್ತಾ ಹೆಂಗೆ ಕೇಳುತ್ತ ಅಂತ ಅವರೇ ಹೇಳ್ತಾರೆ. ಮತ್ತೆ ನಾವೆಲ್ಲ ಹೈಕಮಾಂಡ್ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ತೀವಿ, ನಾವೇನು ಹೈಕಮಾಂಡ್ ಬಿಟ್ಟಿರ್ತೀವಿ ನಾವು, ಹೌದಿಲ್ಲ? ಅದಕ್ಕೆ ಇಂಥ ಗೊಂದಲದ್ದು ನೋಡಕ್ ಹೋಗ್ಬೇಡ್ರಿ ಟಿವಿ ಒಳಗಡೆ. ಆ ವಿರೋಧ ಪಕ್ಷದವ್ರು ಮಾಡುವಂಥ ಕೆಲಸವು ಇವೇನಪ್ಪ ಮಾಧ್ಯಮದವ್ರಿಗೆ ಒಂದು ಎಳಿಸಿ ಒಂದು ಸಣ್ಣದೇನಾರು ಒಂದು ನೆಪ ಸಿಕ್ಕರೆ ಸಾಕು, ಅದನ್ನು ತೋರಿಸ್ಬಿಡ್ತಾರೆ. ತೋರಿಸಿ ಏನು ಒಡಕು ಮನೆ ಆಗಿಬಿಟ್ಟಿದೇನೋ, ಇದು ಆಗಿದೇನೋ ಅಂತ ತೋರಿಸಿ ವಿರೋಧ ಪಕ್ಷದವ್ರಿಗೆ ಆಹಾರ ಆಗುವ ರೀತಿಯಲ್ಲಿ ಏನಪ್ಪ ಅಂದ್ರೆ ಮಾಡ್ತಾರೆ. ಆದ್ರೆ ಇದಕ್ಕೆ ಯಾರೂ ಆಸ್ಪದ ಕೊಡ್ತಕ್ಕಂಥದ್ದಿಲ್ಲ. ಸರ್ಕಾರ ಬಹಳ ಗಟ್ಟಿಯಾಗಿದೆ, ಒಂದೂರ ಮೂವತ್ತಾರು ಜನ ಇದ್ದೀವಿ, ಬಹಳ ಗಟ್ಟ.